ನಮ್ಮ ಸುತ್ತ ಇರುವ ಪ್ರಕೃತಿಯಿಂದ ನಾವು ಎಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಅಂತಂದರೆ, ನಾವು ಈ ಇಡೀ ಪ್ರಕೃತಿಯ ಒಂದು ಭಾಗ ಅನ್ನೋದನ್ನು ಮೊದಲು ಮರ್ತು ಬಿಟ್ಟಿದ್ದೀವಿ. ಆಸ್ಪತ್ರೆಗಳಲ್ಲಿ ಹೆರಿಗೆ ಆದರೆ ಒಳ್ಳೆಯದು ಅಂತ ಏನು ಹೇಳ್ತಾರಲ್ಲ, ಅದೇ ಈ ತಾಯಿ ಮರಣ ಶಿಶು ಮರಣ ಕಡಿಮೆ ಆಗಲಿಕ್ಕೆ ಅವ್ರಿಗೆ ಸಿಗ್ತಿರುವ ವೈದ್ಯಕೀಯ ಕಾಳಜಿ. ಮಾಹಿತಿ ಅನ್ನುವಂಥದ್ದು ಅದು ಗೂಗಲ್ ಇರ್ಬೋದು, ಗ್ರೋಕ್ ಇರ್ಬೋದು, ಮತ್ತೊಂದು ಮಗದೊಂದು ಏನೇ ಇರ್ಬೋದು, ಆ ಮಾಹಿತಿ ಅನ್ನೋದು ನಮ್ಮ ಕೈಲಿರುವ ಖಡ್ಗ ಇದ್ದಂಗೆ. ಈ ಇಷ್ಟೊಂದು ಮಾಹಿತಿಗಳು ನಮ್ಮ ಹತ್ರ ಇದ್ದಾಗಲೂ ಈ ಮಾಹಿತಿಯನ್ನು ಒಂದು ಜ್ಞಾನಕ್ಕೆ ಪೂರಕವಾಗಿ ನಾವು ಬಳಸ್ಕೊಳ್ಬೇಕು. ನಮ್ಮ ವಿವೇಚನೆ ಮತ್ತು ನಮ್ಮ ಸ್ವಂತ ಬುದ್ಧಿ, ನಮ್ಮ ತರ್ಕವನ್ನು ನಾವು ಇಟ್ಕೊಂಡ್ರೆ ನಮ್ಮ ಹತ್ರ ಇರುವಂತಹ ಮಾಹಿತಿ ನಮಗೆ ಸಹಾಯಕ ಆಗಬಲ್ಲದು. ಮಿತ್ರರಿಗೆಲ್ಲ ಹಾಯ್. ನಾನು ಒಂದು ವಿಚಾರನ ನಿಮ್ಮ ಜೊತೆ ಇವತ್ತು ಮಾತಾಡಬೇಕು. ನಾನು Dr H S Anupama, Honnavar, Kavalakki. 33 ವರ್ಷದಿಂದ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ವೈದ್ಯೆಯಾಗಿ. ಸ್ವಲ್ಪ ಬರವಣಿಗೆನೂ ಮಾಡ್ತೀನಿ. ಏನಂದರೆ, ಕೆಲವೊಂದು ತಪ್ಪು ಮಾಹಿತಿಗಳು ಮತ್ತು ಅತಿ ಮಾಹಿತಿಗಳು ಇವತ್ತು ನಮ್ಮನ್ನು ಆಳ್ತಾ ಇದ್ದಾವೆ. ನಾವು ಕಳೆದ ಎಪಿಸೋಡ್ಗಳಲ್ಲಿ ನಮ್ಮ ದೇಹದ ಬಗ್ಗೆ ಅಥವಾ ಈ ದೇಹ ಹೇಗೆ ರಚನೆ ಆಯಿತು, ಅದರ ಕಾರ್ಯವೈಖರಿ ಹೇಗೆ, ಅದರಲ್ಲಿರುವ ಕೆಲವು ಸಹಜವಾಗಿರುವಂತಹ ಭಿನ್ನತೆಗಳು ಏನೇನು ಅದನ್ನೆಲ್ಲ ನೋಡ್ತಾ ಬಂದ್ವಿ. ಮುಟ್ಟಿನ ಬಗ್ಗೆ, ಮುಟ್ಟು ನಿರ್ವಹಣೆ ಹೇಗೆ ಅನ್ನೋದು, ಮತ್ತು ಮುಟ್ಟನ್ನೋದು ಒಂದು ಕಳಂಕನ, ಅಪವಿತ್ರನ ಹೆಣ್ಮಕ್ಳು ಮುಟ್ಟಾದವಾಗ, ಸೊ ಈ ಥರದ ಹಲವಾರು ವಿಚಾರಗಳನ್ನು ನಾವು ನೋಡ್ತಾ ಬಂದ್ವಿ. ಇದೇ ಹೊತ್ತಿಗೆ ನನಗೆ ಅನ್ಸೋದು, ಕೆಲವು ತಪ್ಪು ಕಲ್ಪನೆಗಳಿದ್ದಾವೆ ನಮಗೆ ನಮ್ಮ ದೇಹದ ಬಗ್ಗೆ ಅಥವಾ ನಮ್ಮ ಸುತ್ತಮುತ್ತಲ ಇರುವಿಕೆ ಬಗ್ಗೆ, ನಮ್ಮ ಸುತ್ತಮುತ್ತ ಆಗು ಹೋಗ್ತಿರೋದ್ರ ಬಗ್ಗೆ. ನಮ್ಮ ಸುತ್ತ ಇರುವ ಪ್ರಕೃತಿಯಿಂದ ನಾವು ಎಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಅಂತಂದರೆ, ನಾವು ಈ ಇಡೀ ಪ್ರಕೃತಿಯ ಒಂದು ಭಾಗ ಅನ್ನೋದನ್ನು ಮೊದಲು ಮರ್ತು ಬಿಟ್ಟಿದ್ದೀವಿ. ನಾವೇ ಒಂದು ನಮ್ಮ ಸುತ್ತ ಒಂದು ಕೋಶವನ್ನು ನಿರ್ಮಿಸ್ಕೊಂಡು ನಾವೇ ನಾವಾಗಿದ್ದೀವಿ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಅದು ನಮ್ಮ ಒಂದನೇ ಬಿಕ್ಕಟ್ಟು. ಎರಡನೇದು ಏನಪ್ಪ ಅಂದರೆ, ಪ್ರತಿಯೊಂದು ನಮ್ಮ ಪ್ರಶ್ನೆಗೂ ನಮ್ಮ ಸಂಶಯಕ್ಕೂ ನಾವು ಪ್ರಕೃತಿಯನ್ನು ನೋಡಿದರೆ ಅಲ್ಲಿ ನಮಗೆ ಅರ್ಥ ಸಿಗುತ್ತೆ, ಉತ್ತರ ಸಿಗುತ್ತೆ. ಅದನ್ನು ವ್ಯವಧಾನದಿಂದ ನೋಡದೇ ಇರುವಂತಹ ಒಂದು ಸಣ್ಣ ಪುಟ್ಟ ನಮ್ಮಲ್ಲಿ ಬರುವ ಕ್ವೈರಿಯನ್ನು ತಕ್ಷಣ ಬೆರಳಿನ ತುದಿಯಲ್ಲಿ ಉತ್ತರ ಹುಡುಕುವಂತಹ ಒಂದು ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೀವಿ. ಇದು ತಪ್ಪು ಅಂತ ನಾ ಹೇಳಲ್ಲ. ಮಾಹಿತಿಗೋಸ್ಕರ ನಾವು ಎಲ್ಲೆಲ್ಲೋ ಒಂದು ಚರ್ಚಾ ಸ್ಪರ್ಧೆ, ಒಂದು ಪ್ರಬಂಧ ಸ್ಪರ್ಧೆ ಅಥವಾ ಇನ್ನೇನೋ ಒಂದು ಬೇಕು ಅಂತಂದರೆ ಯಾವ್ಯಾವುದೋ ಲೈಬ್ರರಿಲಿ ಮೇಷ್ಟ್ರುಗಳನ್ನು ಕೇಳಿ, ಅವರನ್ನು ಕೇಳಿ, ಇವರನ್ನು ಕೇಳಿ, ಆ ಪುಸ್ತಕ ಹುಡುಕಿ, ಈ ಪುಸ್ತಕ ಹುಡುಕಿ, ಇಲ್ಲಿ ತೆಗೆದು ಒಂದು ಪಾಯಿಂಟ್ಗಳಿಗೋಸ್ಕರ, ವಿಚಾರಗಳಿಗೋಸ್ಕರ ಎಲ್ಲೆಲ್ಲೋ ಅಲ್ದಲ್ದು ಹುಡುಕ್ತಾ ಇದ್ವಿ. ಈಗ ಅಷ್ಟೆಲ್ಲ ಕಷ್ಟ ಇಲ್ಲ. ಎಲ್ಲ ಮಾಹಿತಿಗಳು ನಮ್ಮ ಬೆರಳ ತುದಿಯಲ್ಲಿ ಲಭ್ಯ ಇದೆ. ಇದು ನಿಜಕ್ಕೂ ದೊಡ್ಡ ಕ್ರಾಂತಿನೇ. ಮಾಹಿತಿ ಕ್ರಾಂತಿನದು ಖಂಡಿತ ನಿಜವೇ. ಆದರೆ ಈ ಮಾಹಿತಿ ಕ್ರಾಂತಿಯ ಇನ್ನೊಂದು ಮುಖ ಇದೆಯಲ್ಲ, ಅದನ್ನು ನಾವು ಸ್ವಲ್ಪ ನೋಡಬೇಕಾಗಿರುವ ಅಗತ್ಯ ಇದೆ ಅಂತ ನನಗನ್ಸುತ್ತೆ. ಅದು ಏನು ಅಂದರೆ, ಅತಿ ಮಾಹಿತಿ ಮತ್ತು ತಪ್ಪು ಮಾಹಿತಿ.
ಈ ಮಾಹಿತಿ ಕ್ರಾಂತಿ ನಮ್ಮ ಒಳಗಿರುವ ವೈಜ್ಞಾನಿಕ ಮನೋಭಾವನ ಉದ್ದೀಪನೇ ಮಾಡಿಲ್ಲ, ಅಥವಾ ನಮ್ಮಲ್ಲಿ ಒಂದು ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸಿಲ್ಲ, ಅಥವಾ ನಮ್ಮನ್ನು ಜಾಗೃತ ಮನಸ್ಸಿನವರಾಗಿ ಮಾಡಿಲ್ಲ ಅನ್ನೋಕ್ಕೆ ಇವತ್ತಿನ ದಿನಮಾನಗಳೇ ಸಾಕ್ಷಿ. ಇತ್ತೀಚೆಗೆ ಒಬ್ಬ ಯುವ ಗೆಳತಿ ಹೇಳ್ತಾ ಇದ್ಲು, ಅವಳಿಗೆ ಹೆರಿಗೆ ನೋವು ಸ್ವಲ್ಪ ಬೇಗನೆ ಶುರುವಾಗೋ ಹಂಗಾಯ್ತಂತೆ. ಆವಾಗ ಡಾಕ್ಟರ್ ಹೇಳಿದ್ರಂತೆ, ಇಲ್ಲ ನಿಂಗಿನ್ನು ಲೇಟೆಂಟ್ ಫೇಸಲ್ಲಿದೆ, ಹೆದರಬೇಡ, ನೋಡೋಣ ನೋಡೋಣ ಅಂತ ಹೇಳಿದ್ಲಂತೆ. ಇಲ್ಲ ಇನ್ನು ಆಸ್ ಪೂರ್ತಿ ಓಪನ್ ಆಗಿಲ್ಲ, ನೋಡೋಣ. ಆಸ್ ಅಂದರೆ ಗರ್ಭ ಕೊರಳಿನ ಬಾಯಿ, ಅದಿನ್ನೂ ಓಪನ್ ಆಗಿಲ್ಲ, ನೀನು ವೆಯ್ಟ್ ಮಾಡು. ಸೊ ಇವಳು ಲೇಬರ್ ರೂಮಲ್ಲಿ ಹೋಗೋದು ಬರೋದು ಮಾಡಿ, ಲೇಬರ್ ರೂಮಲ್ಲಿ ಮಲಗಿದವಾಗ ಅಥವಾ ವೇಟಿಂಗ್ ಪೀರಿಯಡ್ ಟ್ರಯಾಜಲ್ಲಿರುವಾಗ ಇವಳು ಮಾಡಿರೋದೇನು, ಗೂಗಲಲ್ಲಿ why my as is not opening, ಯಾಕೆ ಓಪನ್ ಆಗ್ತಾ ಇಲ್ಲ ಅಂತ ಏನು ಸರ್ಚ್ ಮಾಡಿ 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 ಇಟ್ಟಿದ್ದಾಳೆ. ಅದರಲ್ಲಿ ಎಲ್ಲ ಮೆಡಿಕಲ್ ಟರ್ಮಿನಾಲಜಿಗಳು, ಇವ್ರಿಗೆ ಹಿಂಗಾಯಿತು ಅವ್ರಿಗೆ ಹಿಂಗಾಯಿತು, ಅವ್ರು ಅಂದ್ಕೊಂಡಿರುವ ಅನುಭವಗಳು, ಇದು ಎಷ್ಟು ಗೊಂದಲ ಆಯಿತು ಅಂದರೆ ಅವಳಿಗೆ ಎಂತ ಮಾಡ್ಬೇಕಂತಾನೆ ಗೊತ್ತಾಗಲಿಲ್ಲ. ಆಮೇಲೆ ಅವಳು ತನ್ನಂತಹ ಅವಳ ಗೆಳತಿಯರನ್ನು ಸಂಪರ್ಕ ಮಾಡಿದ್ದಾಳೆ. ಅವರದ್ದು ಎಲ್ಲ ಹೌದು ನನಗೆ ಹಂಗಾಗಿತ್ತು, ಇವ್ರಿಗೆ ಹಿಂಗಾಗಿತ್ತು. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿಯೊಂದು ಬಸ್ರಿನೂ ಭಿನ್ನ. ಇವಳಿಗಾದಂಗೆ ಇವಳಿಗೆ ಆಗ್ಲೇಬೇಕಂತೇನಿಲ್ಲ, ಅಮ್ಮನಿಗಾದಂಗೆ ಮಗಳಿಗೆ ಆಗ್ಲೇಬೇಕಂತಿಲ್ಲ, ಅವ್ರಿಗೆ ಹಂಗಾಗಿತ್ತು ಇವ್ರಿಗೆ ಹಿಂಗಾಗಿತ್ತು ಅನ್ನುವ ಮಾಹಿತಿನ ಇಟ್ಕೊಂಡು ನನಗೇನು ಮಾಡಬೇಕು ಅನ್ನೋದನ್ನ ಯಾರು ನಿರ್ಧಾರ ಮಾಡೋದು? ಸೊ ಕೆಲವು ಸಲ ಈ ಅತಿ ಮಾಹಿತಿ ಅನ್ನೋದು ನಮ್ಮನ್ನು ತಪ್ಪು ದಾರಿಗೆ ಎಳಿತಾ ಇದೆ, ನಮ್ಮನ್ನು ಭಯಕ್ಕೆ ದೂಡ್ತಾ ಇದೆಯೇನೋ ಅಂತ ಅನಿಸುತ್ತೆ. ಇತ್ತೀಚೆಗೆ ಮಡ್ರಾಸಲ್ಲಿ ಯಾರೋ ಒಬ್ಬ ಈಗ ಕೆಲವೇ ತಿಂಗಳ ಕೆಳಗಡೆ ಆಸ್ಪತ್ರೆಗೆಲ್ಲ ಹೋದರೆ ಡಾಕ್ಟರ್ಗಳೆಲ್ಲ ಮೋಸ ಮಾಡ್ತಾ ಇದ್ದಾರೆ, ಎಲ್ಲ ಸಿಸೇರಿಯನ್ ಮಾಡ್ತಾ ಇದ್ದಾರೆ, ಸುಳ್ಳು ಸುಳ್ಳೆ ಹೇಳ್ತಾರೆ, ಮಗುನೆಲ್ಲ ಬದಲಿಸ್ತಾರೆ, ಹಿಂಗೆ ಏನೇನೋ ಯೋಚನೆ ಮಾಡಿಬಿಟ್ಟು ಅವನ ಹೆಂಡತಿಗೆ ಎಷ್ಟು ಒಪ್ಪಿಸ್ಬಿಟ್ಟಿದ್ದಾನೆ ಅಂದರೆ, ಅವನು ವೈದ್ಯಕೀಯ ಇದೆಲ್ಲ ಕಲ್ತಿರೋನಾಗಲಿ ಅಥವಾ ಅದರ ಏನು ಮಾಹಿತಿ ಮುಂಚೆ ಎಲ್ಲ ಮಾಡ್ದವನೆಲ್ಲ ಅಲ್ಲ ಅವನು. ನಾನು ನಿನಗೆ ಡೆಲಿವರಿ ಮಾಡಿಸ್ತೀನಿ, ಏನು ಹೆದರಬೇಡ, ನಾನು ಗೂಗಲಲ್ಲಿ ನೋಡಿದ್ದೀನಿ, ಅದರೊಳಗೆ ಒಂದು ಸೈಟ್ ಇದೆ, ಹೆಂಗೆ ಹೆರಿಗೆ ಮಾಡಿಸ್ಬೇಕು ಮನೆಯಲ್ಲೇ ಅಂತ ಇದೆ, ಅದರೊಳಗೆ ನಾನೇ ಹೆರಿಗೆ ಮಾಡಿಸ್ತೀನಿ ಅಂತ ಅವಳನ್ನ ಮನೆಯಲ್ಲೇ ಇಟ್ಕೊಂಡು ಮೊದಲನೇ ಹೆರಿಗೆ, ಎಷ್ಟು ಧೈರ್ಯ ಮತ್ತು ಎಷ್ಟು ಅಜ್ಞಾನ ಅಂತ ನಾನು ಹೇಳ್ತಿರೋದು. ಮನೆಯಲ್ಲೇ ಇಟ್ಕೊಂಡು ಡೆಲಿವರಿ ಮಾಡಿಸ್ತಾ ಮಾಡಿಸ್ತಾ ಮಗು ಹೊರಗೆ ಬರದೆ ಇನ್ನೇನೋ ಮಾಡಿ ಹಾಗೇನೋ ಮಾಡಿ ಎಲ್ಲ ಮಾಡಿ ಕೊನೆಗೆ ಮಗು ಬಂತಂತೆ. ಮಗು ಬಂದಮೇಲೆ ಪ್ಲಾಸೆಂಟ ಬರಲಿಲ್ಲ. ಆಮೇಲೆ ಇವನು ಅದನ್ನು ಬ್ಲೇಡ್ ತಗೊಂಡು ಹೊಕ್ಕಳು ಬಳ್ಳಿ ಕೊಯ್ದು ಅದನ್ನೆಲ್ಲ ಕಟ್ಟಿ ಅದರೊಳಗೆ ಏನೇನಿದೆಯೋ ಹಾಗೆ ಮಾಡಿದಾನೆ. ಆದರೆ ಎಷ್ಟು ರಕ್ತಸ್ರಾವ ಆಯಿತು ಅಂದರೆ ಅವನಿಗೆ ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ಅಂದರೆ ಅದ್ರ ಹಿಂದಾಗಲಿ ಮುಂದಾಗಲಿ ಯಾವ ಇಂಜೆಕ್ಷನ್ ಇಲ್ಲ, ಮುನ್ನೆಚ್ಚರಿಕೆಗಳಿಲ್ಲ, ಅವನಿಗೆ ಮುಂಚೆ ಮಾಡಿರೋ ಅನುಭವನೂ ಇಲ್ಲ. ಇಲ್ಲ ಇಲ್ಲ ಗೂಗಲಲ್ಲಿ ಎಲ್ಲ ಇದೆ, ನಾನು ನೋಡಿದ್ದೀನಿ, ಎಷ್ಟೊಂದು ಜನ ಮಾಡಿಸಿದಾರಂತೆ, ಹಾಕಿದ್ದಾರೆ ಅದರೊಳಗೆ ಅಂತ ಹೇಳಿ ಮಾಡಿಸ್ತಾ ಇದು ಕೊನೆಗೆ ಎಲ್ಲಿ ಕೊನೆಯಾಯಿತು ಅಂದರೆ ಅವನ ಹೆಂಡತಿಯ ಮಗುವಿನ ಸಾವಿನಲ್ಲಿ ಕೊನೆ. ತಾಯಂದರು ಆಸ್ಪತ್ರೆಯಲ್ಲೂ ತೀರ್ಕೊಳ್ಳೋದಿದೆ, ಮಕ್ಕಳು ಆಸ್ಪತ್ರೆ ಹೆರಿಗೆಯಲ್ಲೂ ತೀರ್ಕೊಳ್ಳೋದಿದೆ. ಆದರೆ ಅದರ ಪ್ರಮಾಣ ಇವತ್ತು ಎಷ್ಟು ಕಡಿಮೆ ಆಗಿದೆ ಅಂತಂದರೆ ಅದಕ್ಕೆ ತುಂಬ ಮುಖ್ಯ ಕಾರಣ ಎಲ್ಲ ಹೆಣ್ಮಕ್ಳು ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಅಂತ ಏನು ಹೇಳ್ತಾರೋ, ಮನೆಯಲ್ಲಿ ಹೆರಿಗೆ ಆಗೋದಲ್ಲ, ಆಸ್ಪತ್ರೆಗಳಲ್ಲಿ ಹೆರಿಗೆ ಆದರೆ ಒಳ್ಳೆಯದು ಅಂತ ಏನು ಹೇಳ್ತಾರಲ್ಲ, ಅದೇ ಈ ತಾಯಿ ಮರಣ, ಶಿಶು ಮರಣ ಕಡಿಮೆ ಆಗಲಿಕ್ಕೆ ಅವ್ರಿಗೆ ಸಿಗ್ತಿರುವ ವೈದ್ಯಕೀಯ ಕಾಳಜಿ ಮತ್ತು ಇನ್ಸ್ಟಿಟ್ಯೂಷನಲೈಸ್ಡ್ ಡೆಲಿವರಿ ಇರ್ಬೋದು, ಅಥವಾ ನಾವು ಕಂಡುಕೊಂಡಿರುವಂತಹ ವಿಜ್ಞಾನದ ಕೆಲವು ಆವಿಷ್ಕಾರಗಳಿರ್ಬೋದು, ಅದೇ ತುಂಬ ಮುಖ್ಯ ಕಾರಣ ಆಗಿದೆ. ಆದರೆ ಇದೆಲ್ಲ ಕಂಡುಹಿಡಿದು ಇಷ್ಟು ಮುಂದೆ ಬಂದ ಮೇಲೂ ಇಲ್ಲ ಇಲ್ಲ ನಾನು ಮನೆಯಲ್ಲೇ ಡೆಲಿವರಿ ನಾನೇ ಮಾಡ್ಕೊಳ್ತೀನಿ ಅನ್ನುವಂಥದ್ದೇನಿದೆಯಲ್ಲ, ಇದನ್ನು ಅಜ್ಞಾನ ಅನ್ಬೇಕೋ ಮೂರ್ಖತನ ಅಂತ ಅನ್ಬೇಕೋ, ಇದು ಎಷ್ಟು ಅಪಾಯಕಾರಿ ಅನ್ನೋದನ್ನು ನೀವೇ ಗಮನಿಸ್ಬೋದು. ಇದು ಇನ್ನೂ ತುಂಬ ಮುಂದುವರೆದು ಬರೀ ಏನು ಮಗು ಹುಟ್ಟೋದು ಅಥವಾ ಹೆಣ್ಣಿಗೆ ಸಂಬಂಧಪಟ್ಟಿದ್ದಷ್ಟೇ ಅಲ್ಲ. ಇತ್ತೀಚೆಗೆ ನನ್ನ ಅನುಭವನೇ ಇದು. ಅವರ ತಂದೆಗೆ ಜಾಂಡೀಸು, ತುಂಬ ಜಾಂಡೀಸ್ ಎಷ್ಟಂದರೆ ಕಣ್ಣು ನೋಡಿದರೆ ಹಳದಿ ಗೊತ್ತಾಗುತ್ತೆ. ಇವರು ಅದನ್ನು ಎಲ್ಲ ಸರ್ಚ್ ಮಾಡಿದ್ದಾರೆ, ಇಲ್ಲ ಇದರಲ್ಲಿ ಆಧುನಿಕ ಇದರಲ್ಲಿ ಏನು ಔಷಧನೇ ಇಲ್ಲ, ಈ ಔಷಧ ಕೊಡೋದೆಲ್ಲ ಗಿಡಮೂಲಿಕೆದೇನೆ, ಹೊಸ ಔಷಧನೇ ಕೊಡಬೇಕು. ಸೊ ಈ ಜಾಂಡೀಸಿಗೆ ಈ ಕಡೆ ನಮ್ಮ ಕಡೆ ಜಾಂಡೀಸ್ ಆದವರಿಗೆ ಹೋಗಿ ಕೈ ಮೇಲೆ ಬರೆ ಹಾಕಿ ಸುಡಿಸ್ಕೊಂಡು ಬರ್ತಾರೆ, ಅದು ಸುಟ್ಟು ಆ ಗಾಯದಿಂದ ಎಲ್ಲ ಹಳದಿ ನೀರು ಹರಿದರ್ದು ಹೋಗುತ್ತೆ, ಆವಾಗ ಜಾಂಡೀಸ್ ಕಡಿಮೆ ಆಗುತ್ತೆ ಅಂತ ಇವರೆಲ್ಲ ಅದನ್ನು Google search ಮಾಡಿ ಈ ಇಲ್ಲಿನ ಸ್ಥಳೀಯ ಮೂಢನಂಬಿಕೆ, ಇವರ ಗೂಗಲ್ ಮೂಢನಂಬಿಕೆ ಅಥವಾ ಅತಿ ಮಾಹಿತಿ, ಇದು ಎರಡನ್ನೂ ಸೇರಿ ಆ ಅಪ್ಪನ್ನ ಕರ್ಕೊಂಡು ಹೋಗಿ ಸುಡಿಸ್ಕೊಂಡು ಬಂದಿದ್ದಾರೆ. ಸುಟ್ಟ ಮೇಲೆ ಅವ್ರ ಕೈ ಸೆಪ್ಟಿಸಿಮಿಯಾ ಅಂತಾರಲ್ಲ, ಆ ಥರ ಆಗುವವರೆಗೆ ಆ ಕೇಸ್ ಹೋಗಿದೆ. ಬಾತ್ಕೊಂಡು ದಪ್ಪಾಗಿ ಇಡೀ ಕೈ ಇಷ್ಟು ದಪ್ಪ ಆದವಾಗ ನಮ್ಮ ಹತ್ರ ಬಂದಿದ್ದಾರೆ. ಏನು ಅಂದರೆ ಇವ್ರಿಗೆ ಜಾಂಡೀಸ್ ಆಗಿತ್ತು, ನಾವು ಅದಕ್ಕೆ ಗಿಡಮೂಲಿಕೆ ಔಷಧನೇ ಸರಿ, ಮತ್ತು ಇಂಗ್ಲೀಷ್ ಔಷಧ ಇಲ್ವಂತಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ವಿ, ಕೈ ನೋಡಿದ್ರೆ ಇಷ್ಟು ಬಾತು ನೋವು ಎತ್ತಕ್ಕಾಗಲ್ಲ ಅಂತಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಕೊನೆಗೆ ತಪಾಸಣೆ ಮಾಡಿದರೆ ಆ ಮನುಷ್ಯ ಡಯಾಬಿಟಿಕ್. ಅವರು ಡಯಾಬಿಟಿಸ್ ಬಗ್ಗೆ ಇವರು ರೆಗ್ಯುಲರ್ ಆಗಿ ತೋರ್ಸೋದಿರಲಿ, ಏನೂ ಮಾಡೇ ಇರಲಿಲ್ಲ. ಅವರು ಬರ್ತಾ ಬರ್ತಾ ತೂಕ ಕಡಿಮೆ ಆಗಿದ್ದಾರೆ. ತೂಕ ಯಾಕೆ ಕಡಿಮೆ ಆಗಿದೆ ಅಂತ ಕಣ್ಣೆ ಹಳದಿ ಆಗಿದೆ ಅಂತಂದರೆ ಇವ್ರಿಗೆ ಹೆಚ್ಚಾಗಿ ಜಾಂಡೀಸ್ ಆಗಿದೆ, ಅದಕ್ಕೇನಾದ್ರು ಮಾಡೋಣ ಅಂತ ಇವರೇ ಸೆಲ್ಫ್ ವೈದ್ಯ ಮಾಡಿರೋದು. ಕೊನೆಗೆ ಏನಾಗಿದೆ ಅಂತ ಎಲ್ಲ ಇನ್ವೆಸ್ಟಿಗೇಷನ್ಗಳ ನಂತರ ಗೊತ್ತಾಗಿದ್ದೇನೆಂದರೆ, ಪ್ಯಾಂಕ್ರಿಯಾಸ್ ಎನ್ನುವ ಒಂದು ನಿರ್ನಾಳ ಗ್ರಂಥಿ ಇದೆ, ಅದರಿಂದ ತಯಾರಾಗುವ ಇನ್ಸುಲಿನ್ ಇದೆಯಲ್ಲ, ಆ ಇನ್ಸುಲಿನ್ನೇ ಶುಗರ್ ಬರದೇ ಇರೋ ಹಂಗೆ ಅಷ್ಟೇ ಅಲ್ಲ, ತುಂಬ ಕೆಲಸ ಕಾರ್ಯಗಳನ್ನು ನಮ್ಮ ದೇಹದಲ್ಲಿ ನಿರ್ವಹಿಸುವಂಥದ್ದು. ಆ ವ್ಯಕ್ತಿಗೆ ಪ್ಯಾಂಕ್ರಿಯಾಸಿನ ಕ್ಯಾನ್ಸರ್ ಆಗಿ, ಆ ಪ್ಯಾಂಕ್ರಿಯಾಸ್ ಕ್ಯಾನ್ಸರ್ ಆಗಿ ಡಯಾಬಿಟಿಸ್ಸೂ ಬಂದು ಊಟನೂ ಮಾಡೋಕ್ಕಾಗದೆ ಆ ಪ್ಯಾಂಕ್ರಿಯಾಸ್ ಒಳಗೆ ಹೋಗುವಂತಹ ಅಂದರೆ ಅದು ಎಷ್ಟು ಹರಡಿದೆ ಅಂತಂದರೆ ಲಿವರಿಂದ ಬರುವಂತಹ ರಸ ಕರುಳಲ್ಲಿ ಸೇರಕ್ಕೆ ಬಿಡದೆ ಲಿವರೂ ದೊಡ್ಡಾಗಿ, ಲಿವರಲ್ಲಿ ಸೆಕೆಂಡ್ರೀಸ್ ಆಗಿ, ಜಾಂಡೀಸ್ ಆಗಿ, ಅದು ಯಾವುದನ್ನೂ ತಪಾಸಣೆ ಮಾಡದೆ ಜಾಂಡೀಸ್ ಅನ್ನುವ ಒಂದು ಪದ, ಒಂದು ಡಯಾಗ್ನೋಸ್ಟಿಕ್ ಪದನ ಹಿಡ್ಕೊಂಡು ಕಣ್ಣು ಹಳದಿ ಆಗಿದೆ ಏನು ಮಾಡಬೇಕು ಅದನ್ನು ಹಿಡ್ಕೊಂಡು ಇಷ್ಟು ಸೆಲ್ಫ್ ವೈದ್ಯ ಮಾಡಿ, ಮತ್ತು ನಾನು ಮುಂದಿನ ಅವಘಡ ಏನಾಯಿತು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳೋದು ಬೇಕಾಗಿಲ್ಲ. ಸೊ ಅತಿ ಲೇಟರ್ ಸ್ಟೇಜಲ್ಲಿದ್ದಂತಹ ಕ್ಯಾನ್ಸರ್, ಅವ್ರು ಮುಂಚೆನೇ ಬಂದಿದ್ದರೆ ಆ ಕ್ಯಾನ್ಸರ್ ಗುಣ ಆಗ್ತಿತ್ತೋ ಬಿಡ್ತೋ ಅನ್ನೋದು ಬೇರೆ ವಿಚಾರ.
ಆದರೆ ಅವರಿಗೆ ಕ್ಯಾನ್ಸರ್ ಆಗಿ ಡಯಾಬಿಟಿಸ್ ಆಗಿರೋರಿಗೆ ಎಕ್ಸ್ಟ್ರಾ ಕೈ ಮೇಲೊಂದು ಸುಟ್ಟು ಹೊಸ ಗಾಯನ ತಯಾರು ಮಾಡಿ ಕೈ ಮೇಲೆ ತಕ್ಕಾಗ್ದಂಗೆ ಮಾಡಿ ಸೆಪ್ಟಿಸೀಮಿಯಾ ಆಗಿ ಆ ವ್ಯಕ್ತಿ ತೀರ್ಕೊಳ್ಳೋ ಹಂಗಾಯ್ತು. ಅಂದರೆ ಇದೆಲ್ಲ ಅತಿ ಮಾಹಿತಿಯ ಅಪಾಯಗಳು. ಮಾಹಿತಿ ಅನ್ನುವಂಥದ್ದು ಅದು ಗೂಗಲ್ ಇರ್ಬೋದು, ಗ್ರೋಕ್ ಇರ್ಬೋದು, ಮತ್ತೊಂದು ಮಗದೊಂದು ಏನೇ ಇರ್ಬೋದು, ಆ ಮಾಹಿತಿ ಅನ್ನೋದು ನಮ್ಮ ಕೈಲಿರುವ ಖಡ್ಗ ಇದ್ದಂಗೆ. ಅದರಿಂದ ನಮ್ಮ ಸುತ್ತಮುತ್ತ ಇರೋ ಮುಳ್ಳು ಕಳೆ ಅದನ್ನು ನಿವಾರಿಸ್ಕೊಳ್ಬೇಕೇ ಹೊರತು ನಮ್ಮ ಕಾಲನ್ನು ನಾವೇ ಕಡ್ಕೊಳ್ಬಾರ್ದು. ಸೊ ಈ ಒಂದು ಅಪಾಯ ಇವತ್ತಿನ ಜನ್ರೇಷನಲ್ಲಿ ತುಂಬ ಇದೆ. ಹಾಗಂತ ಈ ಮಾಹಿತಿನ ಒಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ಬಳಕೆ ಆಗುತ್ತಾ ಅಥವಾ ವೈಜ್ಞಾನಿಕವಾಗಿ ಯೋಚಿಸೋಕ್ಕೆ ಬಳಕೆ ಆಗುತ್ತಾ ಅಂದರೆ, ಇಷ್ಟೆಲ್ಲ ಗೂಗಲ್ ಮಾಡೋರು ಒಂದು ಗ್ರಹಣ ಆಯಿತು ಅಂತಂದರೆ, ಅಯ್ಯೋ ಗ್ರಹಣದ ದಿವಸ ಇದು ತಿನ್ನಬಾರ್ದು, ಇದು ತಿಂದರೆ ಹಂಗಾಗುತ್ತೆ, ಅದು ತಿಂದರೆ ಹಿಂಗಾಗುತ್ತೆ, ಗ್ರಹಣದ ದಿವಸ ಬಸ್ರಿ ಹೊರಗಡೆ ಹೋಗಬಾರ್ದು, ಸೂರ್ಯಗ್ರಹಣ, ಅದರಲ್ಲೂ ಖಗ್ರಾಸ ಸೂರ್ಯಗ್ರಹಣ, ಪೂರ್ತಿ ಖಗ್ರಾಸನೂ ಅಲ್ಲ, ಈಗ ಕಳೆದ ವರ್ಷ ಆಯ್ತಲ್ಲ, ಆ ಟೈಮಲ್ಲಿ ಒಂದು ಬಸ್ರಿನ ನೀವು ರಸ್ತೆ ಮೇಲೆ ನೋಡೋಕ್ಕೆ ಸಾಧ್ಯ ಇಲ್ಲ, ಒಂದು ಮಗುವನ್ನ, ಎಳೆ ಮಗುವನ್ನ ರಸ್ತೆ ಮೇಲೆ ನೋಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಇನ್ನೂ ಸಹ ಇಷ್ಟು ಅತಿ ಮಾಹಿತಿಯ ಯುಗದಲ್ಲೂ ಈ ವೈಜ್ಞಾನಿಕ ಸಂಶೋಧನೆಗಳ ಫಲವಾಗಿರುವಂತಹ ಮೊಬೈಲು, ಗೂಗಲ್ಲು, ಗ್ರೋಕು ಅಥವಾ ಜೆಮಿನಿ ಇವರೆಲ್ಲ ನಮ್ಮ ಕೈನ ತಲುಪಿದ್ರೆ ಹೊರತು ವೈಜ್ಞಾನಿಕತೆ ನಮ್ಮ ಮನಸ್ಸಲ್ಲಿ ಬೆಳೆದೇ ಇಲ್ಲ ಇನ್ನೂ. ಗ್ರಹಣ ಆದವಾಗಲೂ ನನಗೆ ಮೆಸೇಜ್ಗಳು ಬರ್ತಾ ಇರ್ತವೆ, ಬಂದವ್ರು ಕೇಳ್ತಿರ್ತಾರೆ, ಇವತ್ತು ಊಟ ಎಷ್ಟೊತ್ತಿಗೆ ಲಾಸ್ಟು, ಎಷ್ಟೊತ್ತಿನ ಮೇಲೆ ತಿನ್ನಬಾರ್ದು ಅದು, ಮತ್ತೆ ಅದ್ರ ನೆಕ್ಸ್ಟ್ ಡೇ, ಅದ್ರ ನೆಕ್ಸ್ಟ್ ಡೇ ಬಂದವ್ರು ಹೇಳೋದು, ಅಲ್ಲ ಗ್ರಹಣದ ದಿವಸ ಏನು ತಿನ್ಬಾರ್ದಾಗಿತ್ತಂತೆ, ನಾನು ನಮ್ಮ ಅವ್ವಿಗೆ ಹೇಳ್ದೇನೆ ನಾನು ಬೋಂಡ ತಿನ್ಬಿಟ್ಟೆ, ಈಗ ಹೊಟ್ಟೆ ಎಲ್ಲ ಉಬ್ಬರ್ಸ್ಕೊಂಡು ಡಿಸೆಂಟ್ರಿ ಶುರುವಾಗ್ಬಿಟ್ಟಿದೆ, ಬಹುಶಃ ನಮ್ಮ ಅಮ್ಮ ಬೈತಾ ಇದೆ, ನೀ ಗ್ರಹಣದ ದಿವಸ ತಿಂದಿದ್ದಕ್ಕೆ ಹಿಂಗಾಗಿರೋದು ಅಂತ ನನಗೆ ಗೊತ್ತೇ ಆಗಲಿಲ್ಲ ಮೇಡಮ್ ಅಂತ ಹೇಳಿ ಯುವ ಸಮುದಾಯ ಬರುತ್ತೆ. ಅಂದರೆ ನಾ ಏನು ಹೇಳೋಕ್ಕೆ ಇಲ್ಲಿ ಹೋಗ್ತಾ ಇರೋದು ಅಂದರೆ, ಈ ಇಷ್ಟೊಂದು ಮಾಹಿತಿಗಳು ನಮ್ಮ ಹತ್ರ ಇದ್ದಾಗಲೂ ಈ ಮಾಹಿತಿಯನ್ನು ಒಂದು ಜ್ಞಾನಕ್ಕೆ ಪೂರಕವಾಗಿ ನಾವು ಬಳಸ್ಕೊಳ್ಬೇಕು ಅಷ್ಟೇ ಹೊರತು ಆ ನಮ್ಮ ಅಜ್ಞಾನಕ್ಕೆ ಪೂರಕವಾಗಿ ಅಥವಾ ನಮ್ಮ ಅಪನಂಬಿಕೆಗೆ ಪೂರಕವಾಗಿ ಅಥವಾ ನಮ್ಮನ್ನು ಅಪಾಯಕ್ಕೆ ತಗೊಂಡೋಗಿ ಕೆಳಗಡೆ ಬೀಳಿಸೋ ಹಂಗೆ ಅಂಥ ರೀತಿಯಲ್ಲಿ ನಾವು ಮಾಹಿತಿಯನ್ನು ಬಳಸ್ಕೊಳ್ಬಾರ್ದು. ಇದು ತುಂಬ ಅಪಾಯ. ಅದರಲ್ಲೂ ಈ ಮೆಡಿಕಲ್ ಇದರ ಬಗ್ಗೆ, ಸಲಹೆಗಳ ಬಗ್ಗೆ ಈಗೇನಾಗಿದೆ, ವೈದ್ಯಕೀಯ ಅನ್ನುವಂಥದ್ದು ಒಂದು ಉದ್ಯಮ ಆಗಿದೆ. ಉಳಿದಿದ್ದೆಲ್ಲ ಉದ್ಯಮ ಆಗಿರೋ ಹಾಗೆ ಶಿಕ್ಷಣ ಉದ್ಯಮ ಆಗಿದೆ ಇವತ್ತು. ಅಥವಾ ಮತ್ತು ನೀವು ಯಾವ ಕ್ಷೇತ್ರನೇ ತಗೊಳ್ಳಿ, ಪತ್ರಿಕಾ ರಂಗ ಇರ್ಬೋದು, ಮುಂಚೆ ಅದನ್ನು ಪತ್ರಿಕಾ ಧರ್ಮ ಅಂತ ಕರಿತಿದ್ರು, ಪತ್ರಿಕಾ ರಂಗ ಆಗಿ ಈಗ ಪತ್ರಿಕೋದ್ಯಮ ಆಗಿದೆ. ಪ್ರತಿಯೊಂದೂ ಎಲ್ಲವುದೂ ಈಗ ಮಾರುಕಟ್ಟೆ ಮತ್ತು ಉದ್ಯಮದ ಸ್ವರೂಪವನ್ನು ಪಡ್ಕೊಂಡಿರುವಾಗ ವೈದ್ಯಕೀಯವೂ ಸಹ ಉದ್ಯಮನೇ ಆಗಿದೆ. ಇವತ್ತು ಯಾರಾದರೂ ಒಬ್ಬರು ಡಾಕ್ಟ್ರ್ ಹತ್ರ ಹೋಗುವಾಗ, ನಾನು ಬೆಂಗಳೂರಲ್ಲಿ ನಮ್ಮ ಎಷ್ಟೊಂದು ಫ್ರೆಂಡ್ಸ್ ಮಾಡೋದನ್ನು ನೋಡಿದ್ದೀನಿ. ಇವರು ಆ ಡಾಕ್ಟ್ರದ್ದು ರಿವ್ಯೂ ನೋಡೋದು, ಅವರಿಗೆ ಎಷ್ಟು ಬಂದಿದೆ, ಇವರಿಗೆ 87.5% ಸಕ್ಸಸ್ ರೇಟು ಆಪ್ರೇಷನ್ ಮಾಡಿದ ಮೇಲೆ, ಇವರಿಗಿನ್ನೇನೋ 87.3, ಸೊ ನಾವು 87.7ಗೆ ಹೋಗೋದಾ 3ಗೆ ಹೋಗೋದಾ ಅಂತ ಚರ್ಚೆಗಳು ನಡೀತಾ ಇರುತ್ತೆ. ಅದನ್ನು ನೋಡಿ ನನಗೆ ಕೆಲವು ಸಲ ನಗಬೇಕೋ ಅಳಬೇಕೋ ಏನೂ ಗೊತ್ತಾಗಲ್ಲ. ಅಂದರೆ ಮನುಷ್ಯರಿಗೆ ಒಂದು ಕಾಗ್ನಿಟಿವ್ ಕೆಪಾಸಿಟಿ ಇದೆ. ಅಂದರೆ ಒಂದು ವಿಶ್ಲೇಷಣೆಯ ವಿವೇಕದ ಕೆಪಾಸಿಟಿ ಇದೆ. ನಮ್ಮ ಹತ್ರ ಇರುವ ಮಾಹಿತಿ ಅಷ್ಟೇ ಅಲ್ಲ, ಅದರ ಜೊತೆಗೆ ನಮ್ಮ ವಿವೇಚನೆ ಮತ್ತು ನಮ್ಮ ಸ್ವಂತ ಬುದ್ಧಿ, ನಮ್ಮ ತರ್ಕವನ್ನು ನಾವು ಇಟ್ಕೊಂಡ್ರೆ ನಮ್ಮ ಹತ್ರ ಇರುವಂತಹ ಮಾಹಿತಿ ನಮಗೆ ಸಹಾಯಕ ಆಗಬಲ್ಲದು. ಇಲ್ಲ ಅಂತಂದರೆ ಏನಾದರೂ ಔಷಧ ಕೊಟ್ಟ ಕೂಡಲೇ, ಅಲ್ಲ ಇದು ತುಂಬ ಕೆಮಿಕಲ್ ಅಂತೆ ಅಲೋಪತಿ ಔಷಧ, ಹಾಗಾಗಿ ನನಗೆ ಕೆಮಿಕಲ್ ಅಂದರೆ ಸ್ವಲ್ಪ ಭಯ, ನೀವೇನಾದರೂ ಬೇರೆ ಗಿಡಮೂಲಿಕೆ ಆಯುರ್ವೇದ ಅಥವಾ ಮನೆ ಔಷಧದ್ದೇ ಏನಾದ್ರು ಹೇಳ್ತೀರಾ? ನಾವು ಮನೆಯಲ್ಲಿ ಬಳಸುವ ವಿಮ್ ಬಾರ್ ಇದೆಯಲ್ಲ, ಸೋಪು ಅಥವಾ ಲಿಕ್ವಿಡ್ ವಿಮ್ಮ ಮತ್ತೊಂದು ಮಗದೊಂದು ಏನು ಬಳಸ್ತೀವಲ್ಲ, ಅದರಲ್ಲಿ ನಿಂಬೆಹಣ್ಣಿನ ಪರಿಮಳ ಬರುತ್ತೆ, ನಿಂಬೆಹಣ್ಣು ಇರಲ್ಲ ಅದರೊಳಗೆ. ನಾವಿನ್ನು ಏನೇನೋ ಬೇರೆ ಬೇರೆ ಪರಿಮಳದನ್ನು ಬಳಸ್ತೀವಲ್ಲ, ಅದರಲ್ಲಿ ಸೌತೆಕಾಯಿ ಪರಿಮಳ ಇರುತ್ತೆ, ಸೌತೆಕಾಯಿ ಇರಲ್ಲ. ಮಾವಿನ ಹಣ್ಣಿನ ಪರಿಮಳ ಇರುತ್ತೆ, ಅದರೊಳಗೆ ಮಾವಿನ ಹಣ್ಣು ಇರಲ್ಲ. ಅಲ್ಲಿ ನಮಗೆ ಮಾವಿನ ಹಣ್ಣಿನ ಬದಲು ನಿಂಬೆ ಹಣ್ಣಿನ ಬದಲು ಬಳಸಿರುವ ಕೆಮಿಕಲ್ ಇದೆಯಲ್ಲ, ಅದು ನಮಗೆ ಗೊತ್ತೇ ಇಲ್ಲ, ಅದ್ರ ಬಗ್ಗೆ ನಾವು ಯೋಚನೆನೇ ಮಾಡಿಲ್ಲ. ಆದರೆ ನಾವು ನುಂಗುವ ಒಂದು ಮಾತ್ರೆಯಲ್ಲಿ ನಮಗದು ಕೆಮಿಕಲ್ ಅಂತ ಅನ್ಸುತ್ತೆ. ಇಡೀ ಮನುಷ್ಯ ದೇಹ ಅದ್ರ ತುಂಬ ತುಂಬ್ಕೊಂಡಿರೋದೇ ಕೆಮಿಕಲ್ಗಳು. ಒಳ್ಳೆಯ ಕೆಮಿಕಲ್ಗಳಿಂದನೇ ನಾವಿವತ್ತು ಉಸಿರಾಡ್ತಾ ಇರೋದು. ನೀರನ್ನೋದು H2O, ನಾವು ಉಸಿರಾಡುವ ಆಕ್ಸಿಜನ್ನು O2, ಪ್ರತಿಯೊಂದು ನಾವು ತಿನ್ನುವ ಉಪ್ಪಿದೆಯಲ್ಲ ಅದು ಸೋಡಿಯಂ ಕ್ಲೋರೈಡು, ನಾವು ತಿನ್ನುವ ಕ್ಯಾಲ್ಶಿಯಮಲ್ಲಿ ಕ್ಯಾಲ್ಶಿಯಂ ಕಾರ್ಬೋನೇಟು, ಕ್ಯಾಲ್ಶಿಯಂ ಬೇರೆ ಬೇರೆ ಥರದ ಕ್ಯಾಲ್ಶಿಯಂ ಅಣುಕಣಗಳಿರ್ತವೆ. ನಾವು ಎಲ್ಲ ಮನುಷ್ಯ ದೇಹ ಬಳಸೋದು ಬದುಕಿರೋದು ಇಂಥ ಕೆಮಿಕಲ್ಗಳಿಂದಲೇ. ಇಂಥ ಕೆಮಿಕಲ್ಗಳಲ್ಲಿ ಯಾವುದು ನಮಗೆ ಅಗತ್ಯ ಇದೆಯೋ, ಯಾವಾಗ ಅಗತ್ಯ ಇದೆಯೋ ಅದನ್ನು ಅರಿತು ಬಳಸಿದರೆ ಆ ಕೆಮಿಕಲ್ಗಳಿಂದ ನಮಗೆ ಏನೂ ಹಾರ್ಮ್ ಇಲ್ಲ. ಆದರೆ ನಾವು ಎಷ್ಟೊಂದು ಅನಗತ್ಯ ಕೆಮಿಕಲ್ಗಳನ್ನು ಬಳಸ್ತಾ ಇದ್ದೀವಿ. ಇವತ್ತು ಕಾಸ್ಮೆಟಿಕ್ಸ್ ರೂಪದಲ್ಲಿ ಬಳಸ್ತಾ ಇದ್ದೀವಿ, ಅಥವಾ ಬೇರೆ ಬೇರೆ ಅನಗತ್ಯವಾಗಿರುವ ಸಂಸ್ಕರಿತ ಆಹಾರನ ಬಳಸುವಾಗ ಅದರದ್ದು ಪರಿಮಳ ಇರ್ಬೋದು, ಬಣ್ಣ ಇರ್ಬೋದು, ಸುವಾಸನೆ ಇರ್ಬೋದು, ಹಾಳಾಗ್ದಂಗೆ ಇಟ್ಟಿರುವ ಪ್ರಿಸರ್ವೇಟಿವ್, ಎಷ್ಟೊಂದು ಕೆಮಿಕಲನ್ನು ಬಳಸ್ತಾ ಇದ್ದೀವಿ. ನಾವು ತಿನ್ನುವ ಒಂದು ಹಣ್ಣು, ಒಂದು ತರಕಾರಿ, ಅದಕ್ಕೆ ಹುಳ ಬರಬಾರ್ದು, ಚೆನ್ನಾಗಿ ಬೆಳಿಬೇಕು, ಪೂರ್ತಿ ಅದಕ್ಕೆ ಬಳಸೋದೆಲ್ಲ ಕೆಮಿಕಲ್ಗಳೇ. ನಾವು ಅದೆಲ್ಲ ಕೆಮಿಕಲ್ಗಳ ಬಗ್ಗೆ ಜಾಣ ಕುರುಡನ್ನು ಪ್ರದರ್ಶನ ಮಾಡಿ, ಜಾಣ ಕಿವುಡ್ತನ ಪ್ರದರ್ಶನ ಮಾಡಿ, ಇಡೀ ಮುಖದ ತುಂಬ ಮೈ ತುಂಬ ಕೆಮಿಕಲ್ಲಿಂದನೇ ಪರಿಮಳ ಬಣ್ಣ ಎಲ್ಲ ಪೂಸ್ಕೊಂಡು ಬಂದಿರುವಂತಹ ಯುವಕ ಯುವತಿಯರು ನಮಗೆ ಈ ಮಾತ್ರೆ ಬೇಡ, ಇದು ಕೆಮಿಕಲ್ ಅಂತೆ, ನಮಗೇನಾದರೂ ನ್ಯಾಚುರಲ್ ಆಗಿರೋದು ಹೇಳಿ ಅಂದರೆ ನನಗೆ ನಗು ಬರುತ್ತೆ. ನಾ ಹೇಳ್ತಿರೋದು ನಿಜನ ಸುಳ್ಳು? ನಾವು ಎಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಇವಾಗ, ಪ್ರಕೃತಿಯಿಂದ ಬಂದಿದ್ದೀವಿ ಅಂದರೆ ನಮಗೆ ಸಹಜವಾಗಿದ್ದು ಸರಳವಾಗಿದ್ದು ನಮಗೆ ಯಾವುದು ಕಣ್ಣಿಗೆ ಕಾಣ್ತಾ ಇಲ್ಲ. ಎಲ್ಲವುದನ್ನು ಎನ್ಹ್ಯಾನ್ಸ್ ಮಾಡೋದು ಬೇಕಾಗಿದೆ ಇವಾಗ. ಹಂಗಿರುವಾಗ ಉಳಿದಿದ್ದ ಎಲ್ಲವುದನ್ನೂ ನಾವು ಈ ರೀತಿಯಾಗಿ ಇಟ್ಕೊಂಡು ಕೇವಲ ನಾವು ತಗೊಳ್ಳೋ ಔಷಧ, ಇನ್ಯಾರೋ ಅವರು ಒಬ್ಬ ಕಾವಿ ಬಟ್ಟೆ ಹಾಕೊಂಡಿರೋ ಮನುಷ್ಯ ಹಿಮಾಲಯದಲ್ಲಿರೋದನ್ನೆಲ್ಲ ತಂದು ನಾನೇನೋ ಮಾಡ್ತೀನಿ, ಅದನ್ನೆಲ್ಲ ಇದ್ರೊಳಗೆ ತುಂಬಿಟ್ಟಿದ್ದೀನಿ ಅಂತ ಹೇಳಿ ಸಾವಿರಗಟ್ಟಲೆ ಬಾಟ್ಲಿ, ಲಕ್ಷಗಟ್ಟಲೆ ಬಾಟ್ಲಿನ ಮಾರಾಟ ಮಾಡಿದರೆ ನಾವು ಅದನ್ನೆಲ್ಲ ನಂಬ್ಕೊಂಡು ಕೂತಿದ್ದೀವಿ.
ಇನ್ಯಾವುದೋ ಚವನ ಮಹರ್ಷಿ ಅನ್ನೋ ಋಷಿ ಕಂಡುಹಿಡಿದಿರುವಂಥದ್ದು ಒಂದು ಏನೋ ಭಯಂಕರ ಕಾಂಬಿನೇಷನ್ ಇದು, ಇದನ್ನು ನಾವು ಮಾಡಿದ್ದೀವಿ ಅಂತ ಎಲ್ಲ ಮಾರ್ಕೆಟ್ ಮಾಡಿ ಮಾಡಿ ಅದರದ್ದು ಪರಿಮಳ ಹಾಕಿರ್ತಾರೆ ಅಷ್ಟೇ ನೆಲ್ಲಿಕಾಯಿಂದ, ಅದರೊಳಗೆ ನೆಲ್ಲಿಕಾಯು ಇರಲ್ಲ ಎಷ್ಟೋ ಸಲ. ನಾವು ಅದನ್ನೆಲ್ಲ ನಂಬ್ಕೊಂಡು ಕೂತಿದ್ದೀವಿ. ಇಲ್ಲೇ ನಮ್ಮ ಸುತ್ತಮುತ್ತ ಸಿಗುವಂಥ ನೆಲ್ಲಿಕಾಯಿ ಇರ್ಬೋದು, ವಾಟೆ ಹುಳಿ ಇರ್ಬೋದು, ಅಂಟುವಾಳ, ಅದನ್ನೆಲ್ಲ ನಾವು ನೋಡೋದೇ ಇಲ್ಲ. ಅದೆಲ್ಲ ಬಿದ್ದು ಬಿದ್ದು ಉದುರ್ಕೊಂಡು ಹೋಗ್ತಾ ಇರುತ್ತೆ. ಅದನ್ನು ರೆಡಿ ಮಾಡಿ ಸಂಸ್ಕರಿಸಿ ಎಲ್ಲಿಂದನೋ ಬಂದಿದೆಯಲ್ಲ ಅದು. ಕಾಫಿ ಬೀನನ್ನು ಎಲ್ಲಿಂದನೋ ತಂದು ಮುಖಕ್ಕೆ ಹಚ್ಚಿರಿ ಇನ್ನೇನೋ ಆಗುತ್ತೆ, ಟೀ ಎಲೆನ ತಂದು ಇನ್ನೇನೋ ಮಾಡಿದ್ರೆ ಇನ್ನೇನೋ ಆಗುತ್ತೆ, ಇನ್ಯಾವುದೋ ನಿಂಬೆಹಣ್ಣಿನ ಪರಿಮಳದ ಇನ್ನೆಲ್ಲೋ ಹಚ್ಕೊಂಡ್ರೆ ಇನ್ನೇನೋ ಆಗುತ್ತೆ. ಸೊ ಇಷ್ಟು ಹುಸಿ ಜೀವನ ಶೈಲಿನ ಹುಸಿ ನಂಬಿಕೆಗಳಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ನನಗನ್ಸುತ್ತೆ. ಇದು ನಮ್ಮ ಎಷ್ಟೋ ಕಾಯಿಲೆಗಳ ಮೂಲನೂ ಸಹ ಆಗಿದೆ. ಇದು ಹೌದೋ ಅಲ್ವೋ ಅಂತ ನೀವು ವಿಚಾರ ಮಾಡಬೇಕಾಗಿರುವಂತಹ, ನಾನು ವಿಚಾರ ಮಾಡಬೇಕಾಗಿರುವಂತಹ, ನಾವು ಯೋಚಿಸಿ ಮುನ್ನಡಿಬೇಕಾಗಿರುವಂತಹ ಕಾಲ ಬಂದಿರೋದ್ರಿಂದನೇ ಈ ಮಾತನ್ನು ನಿಮ್ಮ ಜೊತೆ ಹಂಚ್ಕೊಂಡೆ. ನಿಮಗೆ ಸರಿ ಅನಿಸುತ್ತಾ ಇಲ್ವೋ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.